ರಾಯಚೂರಲ್ಲಿ ಹನುಮೋತ್ಸವ, ಥಿಯೇಟರ್ ಅಲ್ಲಿ ಜನ್ಮೋತ್ಸವ. ದಗ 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 ದಗ.
ರುಧಿರ ರುಂಡಗಳ ಹಾರ ಹಾಕಿಕೊಂಡು, ರಕ್ತ ರೇಜಗಳ ಹಣೆಗೆ ಪೂಸಿಕೊಂಡು, ಕಾಲ ಭೈರವನ ಹಸಿವ ಹೀಸಿಕೊಂಡು, ಹಸಡಿ ಮಾರಿಯ ಬಾಯಿ ಬಿಟ್ಟುಕೊಂಡು, ಮೇಲೆ ಮೇಲೆ ಸಿಡಿದೆ ಸಿಡಿದೆ, ಮೇಲೆ ಮೇಲೆ ಭುಗಿಲೆ ಭುಗಿಲೆ ದುರ್ಗೆ.
ಪೋಸ್ಟರೇ ಈ ರೇಂಜ್ಗೆ ಇದೆ ಅಂದ್ರೆ ಸಿನಿಮಾ ಇನ್ಯಾವ ರೇಂಜ್ಗೆ ಇರಬೇಡ. ನಿಜವಾಗ್ಲೂ ನಮ್ಮ ರಾಮಾಚಾರಿ ಸರ್ ಇಂಥ ಒಂದು ಅದ್ಭುತವಾದ ಟೈಟಲ್ ಇಟ್ಟು ಈ ತರ ಒಂದು ಬೆಂಕಿ ಪೋಸ್ಟರ್ನ ಲಾಂಚ್ ಮಾಡ್ತಾರೆ ಅಂತ ಯಾರೊಬ್ರು ಕೂಡ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಈ ಪೋಸ್ಟರ್ ನೋಡಿದ್ಮೇಲಂತೂ ಎಕ್ಸ್ಪೆಕ್ಟೇಷನ್ ಇವಾಗ ಎಲ್ರಿಗೂ ಕೂಡ ಜಾಸ್ತಿ ಆಗಿದೆ. ಈ ಪೋಸ್ಟರ್ ಲಾಂಚ್ ಆದಾಗ ಅಲ್ಲಿ ಜನಗಳ ಸೌಂಡ್ ಹೆಂಗಿತ್ತು ಅಂದ್ರೆ.